ಇಂದಿಗೆ ಸರಿಯಾಗಿ 25 ವರ್ಷಗಳ ಹಿಂದೆ ಅಂದು ಭೀಮನ ಅಮಾವಾಸ್ಯೆ ಕಾರ್ಗತ್ತಲು ಆವರಿಸಿತ್ತು. ಆಗ ನಾಡು ನಡುಗುವ ಘಟನೆಯೊಂದು ನಡೆಯಿತು. ರಾಜ್ಯದ ವರನಟ ಡಾ ರಾಜ್‌ಕುಮಾರ್ ಅಪಹರಣ ಘಟನೆಯ ಕರಾಳ ಛಾಯೆ ಮಾತ್ರ ಇಂದಿಗೂ ಮಾಸಿಲ್ಲ. ಈ ಕುರಿತು ಒಂದು ವರದಿ.
ಹುಟ್ಟೂರು ಗಾಜನೂರಿನಲ್ಲಿ ನಿರ್ಮಿಸಿದ ನೂತನ ಮನೆಯ ಗೃಹ ಪ್ರವೇಶದ ಕಾರ್ಯಕ್ರಮ ನಿಮಿತ್ತ ತಿರುಪತಿಗೆ ಕುಟುಂಬ ಸಮೇತರಾಗಿ ತೆರಳಿದ್ದ ರಾಜ್‌ಕುಮಾರ್ ಅಲ್ಲಿಂದ ಹುಟ್ಟೂರು ಗಾಜನೂರಿಗೆ ಹೋಗಿದ್ದರು. 2000 ಇಸವಿ ಜುಲೈ 30ರ ರಾತ್ರಿ 9:30 ಆಸುಪಾಸಿನಲ್ಲಿ ಊಟ ಮುಗಿಸಿ ಕುಟುಂಬದವರೊಂದಿಗೆ ಕುಶಲೋಪರಿ ಮಾತನಾಡುತ್ತಿದ್ದರು. ಈ ವೇಳೆ ಬಂದೂಕುಧಾರಿ ಸಹಚರರೊಂದಿಗೆ ನುಗ್ಗಿದ್ದ ಕಾಡುಗಳ್ಳ ವೀರಪ್ಪನ್ ಕರ್ನಾಟಕ ರತ್ನ ರಾಜ್‌ಕುಮಾರ್ ಅವರನ್ನು ಸಾವಧಾನವಾಗಿಯೇ ತನ್ನೊಂದಿಗೆ ಕಾಡಿಗೆ ಕರೆದುಕೊಂಡು ಹೋದ. ಮರುದಿನ ವಿಷಯ ಬರಸಿಡಿಲಿನಂತೆ ರಾಜ್ಯದೆಲ್ಲೆಡೆ ಅಪ್ಪಳಿಸಿತು. ಈ ಸುದ್ದಿಯು ಅಭಿಮಾನಿಗಳಲ್ಲಿ ಆಕ್ರಂದನ, ಆಕ್ರೋಶ, ಗೊಂದಲ, ಹತಾಶೆ ಸಂಪೂರ್ಣ ಕದಡಿತ್ತು. ಈ ಘಟನೆ ನಡೆದ 108 ದಿನಗಳ ಬಳಿಕ ರಾಜ್‌ಕುಮಾರ್ ವೀರಪ್ಪನ್ ಸೆರೆಯಿಂದ ಬಿಡುಗಡೆಯಾಗಿ ಮನೆಗೆ ಹಿಂತಿರುಗಿದರು. ನಂತರ ಅಣ್ಣಾವ್ರು ಅಭಿಮಾನಿ ದೇವರುಗಳ ಜತೆಗೆ ಇದ್ದದ್ದು 6 ವರ್ಷ ಮಾತ್ರ. ಆದರೆ ರಾಜ್‌ಕುಮಾರ್ ಅಪಹರಣದ ಸಂದರ್ಭದಲ್ಲಿ ರಾಜ್ಯದಾದ್ಯಂತ ಉಂಟಾದ ಗದ್ದಲ, ಪ್ರತಿಭಟನೆ, ಜನರ ಕಣ್ಣೀರು, ಸರ್ಕಾರದಲ್ಲಿಯೂ ಮೂಡಿಸಿದ ಕೋಲಾಹಲವನ್ನು ಕಂಡವರಿಗೆ 25 ವರ್ಷಗಳು ಕಳೆದಿದ್ದರೂ ಈ ಕರಾಳ ಘಟನೆ ಮರೆಯಲು ಎಂದಿಗೂ ಸಾಧ್ಯವಾಗದು. ರಾಜ್‌ಕುಮಾರ್, ನಾಗಪ್ಪ, SA Govindaraju, Nagesh ಅವರುಗಳನ್ನು ಅಪಹರಿಸಲಾಯಿತು. ಜೊತೆಗೆ ಕಾರು ಚಾಲಕನನ್ನು ಅಪಹರಿಸುವ ಯೋಚನೆ ಇತ್ತು. ಆದರೆ ಪಾರ್ವತಮ್ಮನವರು ಬೆಂಗಳೂರಿಗೆ ಹೋಗಬೇಕಾದ ಕಾರಣ ಡ್ರೈವರನ್ನು ಅಲ್ಲಿಯೇ ಬಿಡಲಾಯಿತು. ಆಗಸ್ಟ್ 2, 2002 ಜುಲೈ 30ರಂದು ಅಪಹರಣ ನಡೆದ ದಿನ ವೀರಪ್ಪನ್ ಪಾರ್ವತಮ್ಮನ ಕೈಗೆ ಕ್ಯಾಸೆಟ್ ಒಂದನ್ನು ಕೊಟ್ಟಿದ್ದರು. ಆಗಸ್ಟ್ 2ರಂದು ನಕ್ಕೀರನ್ ಗೋಪಾಲನ್ನು ಮೊದಲ ಸಂಧಾನಕಾರನಾಗಿ ಕಾಡಿಗೆ ಕಳುಹಿಸಲಾಯಿತು. 108 ದಿನಗಳಲ್ಲಿ ಬರೋಬ್ಬರಿ 5 ಬಾರಿ ನಕ್ಕೀರನ್ ಕಾಡಿಗೆ ಹೋಗಿದ್ದ. ಹೋದ ಪ್ರತಿ ಬಾರಿ ಹೊಸ ಹೊಸ ಬೇಡಿಕೆಗಳನ್ನು ಹೊತ್ತು ತರುತ್ತಿದ್ದ. ಆಗಸ್ಟ್ 4, 2002 ವೀರಪ್ಪನ್ ಕಳಿಸಿದ್ದ ಮೊದಲ ಬೇಡಿಕೆಗಳ ಪಟ್ಟಿ ಆಗಸ್ಟ್ 4ರಂದು ತಲುಪಿತ್ತು. ಬಹುತೇಕ ಬೇಡಿಕೆಗಳು ಈಡೇರಿಸಲು ಅಸಾಧ್ಯವಾಗಿದ್ದವು. ಕರ್ನಾಟಕದಲ್ಲಿ ತಮಿಳು ಭಾಷೆಯನ್ನು ಎರಡನೇ ಆಡಳಿತ ಭಾಷೆಯನ್ನಾಗಿ ಘೋಷಿಸಬೇಕೆಂಬ ಬೇಡಿಕೆಯೂ ಇತ್ತು. ತಮಿಳುನಾಡಿಗೆ 205 TMC ನೀರು ಬಿಡಬೇಕು ಎನ್ನುವ ಬೇಡಿಕೆ ಇತ್ತು. ಇದು ಎರಡೂ ಸರ್ಕಾರಗಳಿಗೆ ಆತಂಕ ಮೂಡಿಸಿತು. ಸೆಪ್ಟೆಂಬರ್ 2002 ಸೆಪ್ಟೆಂಬರ್ ತಿಂಗಳಲ್ಲಿ ಕೆಲವು ಮುಖ್ಯ ಘಟನೆಗಳು ನಡೆದವು.
ಕೆಲ ಅಭಿಮಾನಿಗಳು ರಾಜ್‌ಕುಮಾರ್ ಅವರನ್ನು ಹುಡುಕುತ್ತಾ ಕಾಡಿಗೆ ನುಗ್ಗಿದರು. ರಜನಿಕಾಂತ್ ಸೇರಿದಂತೆ ಹಲವರು ಪ್ರತಿಭಟನೆ ನಡೆಸಿ ಸರ್ಕಾರಗಳ ಮೇಲೆ ಒತ್ತಡ ಹಾಕಿದರು. ಇದೇ ತಿಂಗಳಲ್ಲಿ ಯಾರೂ ಊಹಿಸದ ಘಟನೆ ನಡೆಯಿತು. ರಾಜ್‌ಕುಮಾರ್ ಜೊತೆಗೆ ಅಪಹರಣಗೊಂಡಿದ್ದ ನಾಗಪ್ಪ ವೀರಪ್ಪನ್ ಕಪಿಮುಷ್ಟಿಯಿಂದ ತಪ್ಪಿಸಿಕೊಂಡು ರಾಜ್ಯಕ್ಕೆ ಮರಳಿದರು. ಇದು ಸರ್ಕಾರವನ್ನು ತೀವ್ರ ಆತಂಕಕ್ಕೆ ತಳ್ಳಿತು. 2002 ಅಕ್ಟೋಬರ್ನಲ್ಲಿ ವೀರಪ್ಪನ್ನ ಹೊಸ ಕ್ಯಾಸೆಟ್ ಸರ್ಕಾರವನ್ನು ತಲುಪಿತ್ತು. ಸ್ವತಃ ರಾಜ್‌ಕುಮಾರ್ ಅವರ ಧ್ವನಿ ಅದರಲ್ಲಿತ್ತು. ಸಂಧಾನಕಾರ ನಕೀರನ್ ಗೋಪಾಲನ್ನು ಬದಲಾಯಿಸಿ ಆ ಸ್ಥಾನಕ್ಕೆ ನೆಡುಮಾರನನ್ನು ನೇಮಿಸಬೇಕು ಎಂಬ ಬೇಡಿಕೆ ಇತ್ತು. ನೆಡುಮಾರನ್ ಜೊತೆಗೆ ಪ್ರೊಫೆಸರ್ ಕಲ್ಯಾಣಿ ಸಹ ಸಂಧಾನಕ್ಕೆ ಹೋಗಿದ್ದರು. ನೆಡುಮಾರನ್ ಸಂಧಾನಕ್ಕೆ ಯಶಸ್ಸು ಸಿಕ್ಕಿ ನವೆಂಬರ್ 16ರಂದು ರಾಜ್‌ಕುಮಾರ್ ಅಳಿಯ ಗೋವಿಂದರಾಜು ಅವರ ಬಿಡುಗಡೆಯನ್ನು ವೀರಪ್ಪನ್ ಮಾಡಿದ. 2002 ನವೆಂಬರ್ 9ರಂದು ಪ್ರೊಫೆಸರ್ ಕಲ್ಯಾಣಿ, ಸುಕುಮಾರನ್, ನೆಡುಮಾರನ್ ಅವರುಗಳ ಜೊತೆಗೆ ತಮಿಳು ಬರುತ್ತಿದ್ದ ಕರ್ನಾಟಕದ ವೈದ್ಯೆ ಭಾನು ಎಂಬಾಕೆಯೂ ಕಾಡಿಗೆ ಹೋದರು. ರಾಜ್‌ಕುಮಾರ್ ಅವರ ಆರೋಗ್ಯವನ್ನು ಪರಿಶೀಲನೆ ಮಾಡಿದ ಭಾನು, ರಾಜ್‌ಕುಮಾರ್ ಅವರ ಆರೋಗ್ಯ ತೀರ ಹದಗೆಟ್ಟಿದೆ, ಇವರು ಇಷ್ಟು ದಿನ ಇಲ್ಲಿ ಬದುಕಿರುವುದೇ ಹೆಚ್ಚು ಎಂದರು. ಇದು ವೀರಪ್ಪನ್ಗೆ ಆತಂಕ ಮೂಡಿಸಿತ್ತು. 2002 ನವೆಂಬರ್ 18ರಂದು ತಮಿಳುನಾಡಿನ ಬನ್ನಾರಿ ಬಳಿ ಒತ್ತೆಯಾಳುಗಳನ್ನು ಬಂಧಮುಕ್ತ ಮಾಡಲಾಯಿತು. ಅಮ್ಮಾಪೇಟ್ ಎಂಬಲ್ಲಿ ಅವರನ್ನು ಬಿಡುಗಡೆ ಮಾಡಲಾಯಿತು. ಬಿಡುಗಡೆಗೆ ಮುನ್ನ ರಾಜ್‌ಕುಮಾರ್ ಅವರಿಗೆ ಶಾಲು ಹೊದಿಸಿ ಸನ್ಮಾನವನ್ನು ಸಹ ವೀರಪ್ಪನ್ ಮಾಡಿದ್ದ. ರಾಜ್‌ಕುಮಾರ್ ಅವರನ್ನು ಹೆಲಿಕಾಪ್ಟರ್ ಮೂಲಕ ರಾಜ್ಯಕ್ಕೆ ಕರೆತರಲಾಯಿತು. ರಾಜ್‌ಕುಮಾರ್ ಅವರನ್ನು ನೋಡಲು ಲಕ್ಷಾಂತರ ಜನ ಬೆಂಗಳೂರಿನಲ್ಲಿ ಸೇರಿದ್ದರು. ಬೆಂಗಳೂರಿಗೆ ರಾಜ್‌ಕುಮಾರ್ ವಾಪಸ್ಸಾದ ದಿನವೇ ಇಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್‌ಕುಮಾರ್ ಅವರ ಅಪಹರಣ ಘಟನೆಯು ಈಗ ಇತಿಹಾಸ. ಆದರೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಅಭಿಮಾನಿಗಳ ಪಾಲಿಗೆ ಅವರ ಅಗಲಿಕೆ ಮತ್ತು ಅಪಹರಣ ಇಂದಿಗೂ ಕಾಡುತ್ತಿದೆ.